Ganesha Chaturthi ಎರಡು ಸಾವಿರದ ಇಪ್ಪತ್ನಾಲ್ಕು ಗಣೇಶನ ವಿಗ್ರಹ ಮನೆಗೆ ತರುವ ಮುನ್ನ ಇವುಗಳನ್ನು ಗಮನಿಸಿ.
हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू, या विश्वाचा.
ganesh chaturthi ಹಬ್ಬದಂದು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡೋದ್ರಿಂದ ಅದೃಷ್ಟ ಮತ್ತು ಶಾಂತಿಯುತ ಜೀವನ ಪ್ರಾಪ್ತವಾಗುವುದು. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ganesh chaturthi ಹಬ್ಬವನ್ನು ಸೆಪ್ಟೆಂಬರ್ ಏಳರಂದು ಶನಿವಾರ ಆಚರಿಸಲಾಗುವುದು. ಗಣೇಶ ಚತುರ್ಥಿಯಂದು ಮನೆಯಲ್ಲಿ ಯಾವ ರೀತಿಯಾದ ಗಣೇಶನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು, ಗಣೇಶನನ್ನ ಮನೆಗೆ ತರುವ ಮುನ್ನ ಇವುಗಳ ಬಗ್ಗೆ ಗಮನವಿರಲಿ. ganesh chaturthi ಹಬ್ಬವನ್ನು ಆಚರಿಸೋದಕ್ಕಾಗಿ ಗಣಪನ ಭಕ್ತರು ತಮ್ಮ ಮನೆಯಲ್ಲೇ ವಿವಿಧ ರೀತಿಯ ಗಣೇಶನ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಸರಿಯಾದ ಗಣೇಶನನ್ನ ಮನೆಯಲ್ಲಿ ಕೂರಿಸೋದ್ರಿಂದ ಅಥವಾ ಪ್ರತಿಷ್ಠಾಪನೆ ಮಾಡೋದ್ರಿಂದ ಸಮೃದ್ಧಿ, ಅದೃಷ್ಟ ಮತ್ತು ಸಕಾರಾತ್ಮಕತೆ ಬರುತ್ತೆ. ಗಣೇಶನ ವಿಗ್ರಹವನ್ನ ಮನೆಗೆ ತರುವ ಮುನ್ನ ಆ ವಿಗ್ರಹದ ಗಾತ್ರ, ಬಣ್ಣ, ಆಕಾರ, ಭಂಗಿಯನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಇವುಗಳಿಗೆ ಅನುಗುಣವಾಗಿ ನೀವು ಗಣೇಶನ ವಿಗ್ರಹವನ್ನ ಮನೆಗೆ ತರಬೇಕು. ಯಾವ ರೀತಿಯಾದ ಗಣೇಶನ ವಿಗ್ರಹವನ್ನ ನಾವು ಮನೆಗೆ ತರೋದು ಅತ್ಯಂತ ಶುಭ ಆಗುತ್ತೆ? ನಾವು ನಮ್ಮ ಮನೆಯಲ್ಲಿನ ಸ್ಥಳ ಮತ್ತು ಪೂಜೆ ಪ್ರದೇಶಕ್ಕೆ ಸರಿಹೊಂದುವಂತಹ ಗಣೇಶನ ವಿಗ್ರಹವನ್ನ ಪ್ರತಿಷ್ಠಾಪಿಸಲು ಆಯ್ದುಕೊಳ್ಳಬೇಕು. ನೀವು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಲು ಬಯಸುವ ಗಣೇಶನ ವಿಗ್ರಹವು ಅತ್ಯಂತ ದೊಡ್ಡದು ಆಗಿರಬಾರ್ದು, ಅತ್ಯಂತ ಚಿಕ್ಕದು ಆಗಿರಬಾರ್ದು. ಇದು ಗಣೇಶನ ಶಕ್ತಿ ಸಮತೋಲನದ ಮೇಲೆ ಪ್ರಭಾವ ಬೀರುತ್ತದೆ. ಜೇಡಿಮಣ್ಣು, ಮರ ಅಥವಾ ಕಲ್ಲಿನಂತಹ ನೈಸರ್ಗಿಕ ವಸ್ತುಗಳಿಂದ ತಯಾರಿಸಿದ ಗಣಪತಿ ವಿಗ್ರಹವನ್ನು ಮಾತ್ರ ಮನೆಯಲ್ಲಿಟ್ಟುಕೊಳ್ಳುವಂತೆ ಸಲಹೆಯನ್ನು ನೀಡಲಾಗಿದೆ. ಪ್ಲಾಸ್ಟಿಕ್ ಅಥವಾ ಪಿಒಪಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುವುದನ್ನು ತಪ್ಪಿಸಿ, ಯಾಕಂದ್ರೆ ಅವು ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತವೆ. ಸಕಾರಾತ್ಮಕ ಮತ್ತು ಸಾಮರಸ್ಯದ ವಾತಾವರಣವನ್ನು ಖಚಿತಪಡಿಸಿಕೊಳ್ಳಲು ಪರಿಸರ ಸ್ನೇಹಿ ವಸ್ತುಗಳಿಂದ ತಯಾರಿಸಿದ ಗಣೇಶನ ವಿಗ್ರಹವನ್ನ ಆಯ್ದುಕೊಳ್ಳಿ. ನೀವು ಮನೆಯಲ್ಲಿರುವ ಗಣೇಶನ ವಿಗ್ರಹದ ಸೊಂಡಿಲು ಎಡಭಾಗಕ್ಕೆ ತಿರುಗಿಕೊಂಡಿರಬೇಕು ಎಂಬುದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇಂಥ ಗಣೇಶನನ್ನ ಎಡಮುರಿ ganesha ಅಂತ ಕರೆಯಲಾಗತ್ತೆ. ಈ ಗಣಪತಿ ವಿಗ್ರಹವು ಮಂಗಳವನ್ನ ಮತ್ತು ಸಮೃದ್ಧಿಯನ್ನ ಸಂಕೇತಿಸುತ್ತೆ.
ಬಲಭಾಗಕ್ಕೆ ಸೊಂಡಿಲನ್ನ ಹೊಂದಿರುವ ಗಣಪತಿಯನ್ನ ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪನೆ ಮಾಡಬಹುದು. ಆದರೆ ಇದನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋದು ಅಶುಭವಾಗಿರುತ್ತೆ. ಇದು ನಕಾರಾತ್ಮಕತೆಯನ್ನ ಮತ್ತು ಸಮಸ್ಯೆಗಳನ್ನ ಸೃಷ್ಟಿಸುತ್ತೆ. ಹಳದಿ, ಕಂದು ಅಥವಾ ಬೀಜ್ ಬಣ್ಣದ ಗಣೇಶನ ವಿಗ್ರಹವನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಹಾಗೂ ಈ ವಿಗ್ರಹವು ನೈಸರ್ಗಿಕವಾಗಿರಬೇಕು ಮತ್ತು ಮಣ್ಣಿನಿಂದ ತಯಾರಿಸಿದ ವಿಗ್ರಹವಾಗಿರಬೇಕು. ಪ್ರಕಾಶಮಾನವಾದ ಅಥವಾ ರಾಸಾಯನಿಕ ಬಣ್ಣಗಳನ್ನು ಆಧರಿಸಿರುವ ಗಣೇಶನ ವಿಗ್ರಹವನ್ನ ಮನೆಯಲ್ಲಿ ಇಟ್ಟುಕೊಳ್ಬಾರ್ದು. ಯಾಕಂದ್ರೆ ಇಂಥ ವಿಗ್ರಹಗಳು ಮನೆಯಲ್ಲಿ ನಕಾರಾತ್ಮಕತೆಯನ್ನ ಹೆಚ್ಚಿಸುತ್ತೆ. ಯಾವಾಗಲೂ ಸಾಂಪ್ರದಾಯಿಕ ಬಣ್ಣಗಳು ಶುಭ ಮತ್ತು ಮಂಗಳಕರವಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಲು ಬಳಸುವ ಗಣೇಶನ ವಿಗ್ರಹವು ಅಭಯ ಮುದ್ರೆಯನ್ನ ಅಥವಾ ವರದ ಮುದ್ರೆಯನ್ನ ಹೊಂದಿರಬೇಕು. ಅಭಯ ಮುದ್ರೆಯು ಆಶೀರ್ವಾದವನ್ನ ನೀಡುತ್ತಿರುವ ಮುದ್ರೆಯಾಗಿದೆ ಹಾಗೂ ವರದ ಮುದ್ರೆಯು ವರವನ್ನ ನೀಡುತ್ತಿರುವ ಮುದ್ರೆಯಾಗಿದೆ. ಈ ಮುದ್ರೆಯನ್ನ ದೈವಿಕ ಆಶೀರ್ವಾದ ಮತ್ತು ರಕ್ಷಣೆಯ ಸಂಕೇತವಾಗಿದೆ. ಗಣಪತಿ ವಿಗ್ರಹದಲ್ಲಿನ ಕಣ್ಣುಗಳು ಆ ವಿಗ್ರಹದ ಮುಖಕ್ಕೆ ಸರಿಯಾಗಿ ಹೊಂದಿಕೊಂಡಂತಿರಬೇಕು. ವಿಗ್ರಹದಲ್ಲಿನ ಗಣೇಶನ ಕಣ್ಣುಗಳು ಅತ್ಯಂತ ದೊಡ್ಡದು ಇರಬಾರ್ದು, ಚಿಕ್ಕದು ಇರಬಾರ್ದು. ಒಂದೇ ಸಮನಾದ ಕಣ್ಣುಗಳು ಸಮತೋಲನ ಮತ್ತು ಸಾಮರಸ್ಯವನ್ನ ಸಂಕೇತಿಸುತ್ತದೆ.
हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू या विश्वाचा.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ JUST NEWS.